ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಯಮನನ್ನು ಗೆಲ್ಲುವುದು ಎಂಬ 22ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಕೇಳು, ಈ ರೀತಿಯಲ್ಲಿ ರಾವಣನು ಯಮಲೋಕದಲ್ಲಿ ಯಮಭಟರೊಡನೆ ಯುದ್ಧವನ್ನು ಮಾಡಿ ಅವರನ್ನು ಮುರಿದೋಡಿಸಿ ಬೊಬ್ಬಿಟ್ಟು ಕೂಗಲು ಯಮಧರ್ಮರಾಜನು ಆ ಬೊಬ್ಬೆಯನ್ನು ಕೇಳಿಯೂ ತನ್ನ ಭಟರು ರಾವಣನ ಶರಹತಿಯಿಂದ ಲಯವನ್ನೈದಿದ್ದನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ವೇಗದಿಂದ ತನ್ನ ಸಾರಥಿಯನ್ನು ಕರೆದು ರಥವನ್ನು ತರಿಸಿ ಅದನ್ನು ಏರಿಸಿದನು. ಅವನು ರಾವಣನೊಡನೆ ಯುದ್ಧಕ್ಕೆ ನಡೆಯಲು ರಥದ ಮುಂದೆಸೆಯಲ್ಲಿ ಸಮಸ್ತ ಲೋಕಗಳನ್ನು ಲಯವನ್ನೈದಿಸುವ ಮೃತ್ಯು ದೇವತೆಯು ಮುಸಲ ಮುದ್ಗರಗಳೆಂಬ ಆಯುಧಗಳನ್ನು ತೆಗೆದುಕೊಂಡು ನಡೆಯುತ್ತಿತ್ತು. ಸಮಸ್ತ ಪ್ರಾಣಿಗಳನ್ನು ದಂಡಿಸುವ ಯಮದಂಡವು ಸಾಕಾರವಾಗಿ ರಾಮನ ರಥದ ಒಂದು ಪಾರ್ಶ್ವದಲ್ಲಿ ಸಿದ್ಧವಾಗಿ ನಿಂತಿತು. ಮತ್ತೊಂದು ಕೆಲದಲ್ಲಿ ಪ್ರಾಣಿಗಳಿಗೆ ಉರುಳು ಹಗ್ಗವಾದ ಕಾಳಪಾಶವು ಸಾಕಾರವಾಗಿ ಸಿದ್ಧವಾಗಿದ್ದಿತು. ಆ ರಥದ ಮೇಲ್ಭಾಗದಲ್ಲಿ ಅಗ್ನಿಗೆ ಸಮಾನವಾದ ಮುದ್ಗರವೆಂಬ ಆಯುಧವು ಇದ್ದಿತು. ಈ ಕ್ರಮದಲ್ಲಿ ಯಮಧರ್ಮರಾಜನು ತನ್ನ ಆಯುಧಗಳ ಸಹಿತವಾಗಿ ರಥವನ್ನೇರಿಕೊಂಡು ತನ್ನ ಬಲವನ್ನು ಕೂಡಿಕೊಂಡು ರಾವಣನಿಗೆದುರಾಗಿ ಯುದ್ಧಕ್ಕೆ ಬರುತ್ತಿರಲು ಸಮಸ್ತ ಲೋಕಗಳು ಕಂಗೆಡುತ್ತಿದ್ದವು. ರಾವಣನ ಸೇನೆಯಲ್ಲಿದ್ದ ರಾಕ್ಷಸರು ಮೃತ್ಯು ದೇವತೆಯನ್ನು ಮುಂದಿಟ್ಟುಕೊಂಡು ರಥಾರೂಢನಾಗಿ ಬರುತ್ತಿದ್ದ ಯಮನನ್ನು ಕಂಡು ಕಂಗೆಟ್ಟು ಓಡಿದರು. ರಾವಣನು ಸಮಸ್ತ ಪ್ರಾಣಿಗಳಿಗೂ ಭಯವನ್ನುಂಟು ಮಾಡುವ ಯಮನ ರಥವನ್ನು ಕಂಡು ಭಯಪಡದೆ ಭೂಮಿಯಲ್ಲಿ ಆತನಿಗೆ ಎದುರಾಗಿ ನಿಂತಿದ್ದನು. ಆ ಬಳಿಕ ಯಮಧರ್ಮರಾಜನು ತನ್ನ ಬಿಲ್ಲಿಗೆ ಬಾಣಗಳನ್ನು ಹೂಡಿ ರಾವಣನ ಮರ್ಮಸ್ಥಾನಗಳನ್ನು ಗುರಿಯಿಡಲು ಆ ಬಾಣಗಳಿಂದ ರಾವಣನು ಗಾಯಪಟ್ಟು ಕಂಗೆಡದೆ ಬೆಟ್ಟದಂತೆ ನಿಂತು ತನ್ನ ಬಿಲ್ಲಿಗೆ ಬಾಣಗಳನ್ನು ಹೂಡಿ ಯಮನ ರಥದ ಮೇಲೆ ಪ್ರಳಯ ಕಾಲದ ಮೇಘವು ಮಳೆಗರೆಯುವಂತೆ ಶರಮಳೆಗರೆದನು. ಯಮನು ರಾವಣನಿಟ್ಟ ಬಾಣಗಳಿಗೆ ಪ್ರತಿ ಬಾಣಗಳನ್ನು ತೊಲಗಿಸಿ ಅನೇಕ ಬಾಣಗಳನ್ನು ಆತನ ಎದೆಯ ಮೇಲಿಡಲು ರಾವಣನು ಗಾಯಪಡೆದು ಅತ್ಯಂತ ಕೋಪಾಯುಕ್ತನಾಗಿ ರಾವಣನ ಬಲವನ್ನು ದಹಿಸುವಂತೆ ಕಿಡಿಗಳನ್ನು ಉಗುಳುತ್ತಿರಲು ಆತನ ರಥದ ಮುಂದೆಸೆಯಲ್ಲಿ ಬರುತ್ತಿದ್ದ ಮೃತ್ಯು ದೇವತೆಯು ಯಮನಿಗೆ ಕೈಮುಗಿದು, ಎಲೈ ದೇವತೆ, ಏನು ಕಾರಣ ತಾಮಸ ಮಾಡುತ್ತಿರುವೆ? ನನಗೆ ಬೆಸಗೊಡು. ನಾನು ಒಂದು ಕ್ಷಣ ಮಾತ್ರದಲ್ಲಿ ಈ ಪಾಪಿ ರಾಕ್ಷಸನನ್ನು ಲಯವನ್ನೈದಿಸುವೆನು. ನಾನು ಪೂರ್ವದಲ್ಲಿ ನರಕಾಸುರ, ಶಂಬರಾಸುರ, ವೃತ್ರಾಸುರ, ಶಂಭಯಕಾಸುರ, ನಮುಚಿ, ವಿರೋಚನ, ಮಧು, ಕೈಟಭ ಮೊದಲಾದ ಬಲಶಾಲಿಗಳನ್ನು ಲಯವನ್ನೈದಿಸಿದೆನು.
ನನಗೆ ಈ ರಾವಣನೆಷ್ಟು? ಎಲೈ ಧರ್ಮರಾಜನೇ, ನನಗೆ ಅಪ್ಪಣೆಯನ್ನು ಕೊಟ್ಟೆಯಾದರೆ ಒಂದು ಕ್ಷಣ ಮಾತ್ರದೊಳಗೆ ರಾವಣನನ್ನು ಸಂಹರಿಸುವೆನು. ನೀನು ಪ್ರವೇಶಿಸಿದ ಮೇಲೆ ಯಾವ ಪ್ರಾಣಿಯು ಒಂದು ಕ್ಷಣ ಮಾತ್ರ, ಅಂದರೆ ಮೃತ್ಯು ದೇವತೆಯಾದ ನಾನು ಪ್ರವೇಶಿಸಿದ ಮೇಲೆ ಯಾವ ಪ್ರಾಣಿಯು ಒಂದು ಕ್ಷಣ ಮಾತ್ರವಾದರೂ ಜೀವಿಸಲಾರದು. ಪ್ರಾಣಿಗಳನ್ನು ಕೊಲ್ಲುವುದು ನನಗೆ ಸ್ವಭಾವ. ನಾನು ಯಾವ ಪ್ರಾಣಿಯನ್ನು ಎಷ್ಟು ದಿನ ಪರ್ಯಂತ ಮುಟ್ಟದಿರುವೆನು, ಆ ಪ್ರಾಣಿಯು ಅಷ್ಟು ದಿನ ಪರ್ಯಂತ ಜೀವಂತನಾಗಿರುವನಲ್ಲದೆ ನಾನು ಮುಟ್ಟಿದ ಮೇಲೆ ಜೀವಂತನಾಗಿರುವುದಿಲ್ಲ ಎಂದು ನುಡಿಯಿತು. ಆ ಮಾತನ್ನು ಕೇಳಿ ಧರ್ಮರಾಜನು ಮೃತ್ಯುವನ್ನು ಕುರಿತು, ಎಲೈ ಮೃತ್ಯುವೇ, ನಿನ್ನ ಮಹಿಮೆಯು ಸಮಸ್ತ ಪ್ರಾಣಿಗಳನ್ನು ಸಂಹರಿಸುವಂತಹದ್ದೇ ಸರಿ, ಆದರೂ ರಾವಣನನ್ನು ನಾನೇ ಲಯವನ್ನೈದಿಸುವೆನು ಎಂದು ಅತ್ಯಂತ ಕೋಪಾಯುಕ್ತನಾಗಿ ಕಾಲದಂಡವೆಂಬ ತನ್ನ ಆಯುಧವನ್ನು ತೆಗೆದುಕೊಳ್ಳಲು ಕಾಲಪಾಶಗಳನ್ನು ಮುದ್ಗರವನ್ನು ಕೂಡಿದ ಆ ದಂಡವು ರಣಭೂಮಿಯಲ್ಲಿ ಕಿಡಿಗಳನ್ನುಗುಳುತ್ತಿತ್ತು. ಆ ಆಯುಧವನ್ನು ಕಂಡ ಮಾತ್ರದಲ್ಲೇ ಪ್ರಾಣಿಗಳು ಜೀವದಿಂದಿರಲಾರರು. ಅಂತಹ ಕಾಲದಂಡವನ್ನು ತೆಗೆದುಕೊಂಡು ಸಾಕ್ಷಾತ್ ಯಮನೇ ಹೊಯ್ದರೆ ನಿಲ್ಲುವವರಾರು? ಆತನನ್ನು ಕಂಡು ದೇವತೆಗಳು ಭೀತಿಪಟ್ಟು ಓಡುತ್ತಿದ್ದರು. ಇಂತಹ ದಂಡವನ್ನೇ ನೆಗಹಿಕೊಂಡು ರಾವಣನನ್ನು ಕೊಲ್ಲಬೇಕೆಂದು ಯಮಧರ್ಮರಾಜನು ನಡೆಯುತ್ತಿರಲು ಬ್ರಹ್ಮದೇವನು ಯಮನ ಬಳಿಗೆ ಬಂದು ಆತನನ್ನು ಕುರಿತು, ಎಲೈ ಯಮಧರ್ಮರಾಜನೇ, ನೀನು ಮಹಾಬಲವಂತ. ನೀನು ಕೋಪಗೊಂಡು ಈ ಕಾಲದಂಡದಿಂದ ರಾವಣನನ್ನು ಹೊಯ್ದರೆ ರಾವಣನು ಆ ಪೆಟ್ಟಿನಿಂದ ತಳಹರಿಸಲಾರದೆ ಸಾಯುವನು. ಆಗ ನಾನು ಆತನಿಗೆ ಕೊಟ್ಟ ವರವು ಹುಸಿಯಾಗುವುದು. ಲೋಕದಲ್ಲಿ ದೇವದಾನವರೊಳಗಾಗಿ ಯಾವನು ನನ್ನ ಮಾತನ್ನು ಹುಸಿಯಾಗಿ ಮಾಡುವನೋ ಅವನು ಮೂರು ಲೋಕವನ್ನು ಹುಸಿಯಾಗಿ ಮಾಡಿದವನಾಗುವನು. ಪೂರ್ವದಲ್ಲಿ ನಾನು ಯಮದಂಡವೆಂಬ ಆಯುಧವನ್ನು ಸೃಷ್ಟಿಸಿದಾಗ ಅದು ಯಾವ ಪ್ರಾಣಿಯ ಮೇಲೆ ಬಿದ್ದರೂ ಆ ಪ್ರಾಣಿಯು ಲಯವನ್ನೈದಲೆಂದು ವರವನ್ನು ಕೊಟ್ಟೆನು. ಈಗ ನೀನು ಆ ದಂಡವನ್ನು ರಾವಣನ ಮೇಲೆ ಪ್ರಯೋಗಿಸಿದರೆ ರಾವಣನು ಲಯವನ್ನೈದಲೇಬೇಕು. ಆತನು ನಾನು ಕೊಟ್ಟ ವರದಿಂದ ಈ ಕಾಲದಂಡದ ಪೆಟ್ಟಿನಿಂದ ಲಯವನ್ನೈದದಿದ್ದ ಪಕ್ಷದಲ್ಲಿ ಈ ದಂಡಕ್ಕೆ ನಾನು ಕೊಟ್ಟ ವರವು ಹುಸಿಯಾಗುವುದು. ಈ ವಿಧದಲ್ಲಿ ಎತ್ತ ತಪ್ಪಿದರೂ ನನ್ನ ಮಾತು ಹುಸಿಯಾಗುವುದು. ಆದ ಕಾರಣ ಕಾಲದಂಡವನ್ನು ರಾವಣನ ಮೇಲೆ ಪ್ರಯೋಗಿಸದೆ ನಿಲ್ಲಿಸು ಎಂದು ನುಡಿದನು. ಆ ಮಾತನ್ನು ಕೇಳಿ ಯಮಧರ್ಮರಾಯನು ಬ್ರಹ್ಮದೇವನನ್ನು ಕುರಿತು, ಎಲೈ ಬ್ರಹ್ಮದೇವನೇ, ರಾವಣನ ಮೇಲೆ ಪ್ರಯೋಗಿಸುವುದಕ್ಕಿದ್ದ ನನ್ನ ಕಾಲದಂಡವೆಂಬ ಆಯುಧವನ್ನು ನಿಲ್ಲಿಸಿದನು. ನೀನು ನನಗೆ ಒಡೆಯನು. ನೀನು ಯುದ್ಧವು ಬೇಡವೆಂಬ ಪಕ್ಷದಲ್ಲಿ ನನಗೆ ಈ ಸಮರದಿಂದಾಗುವ ಕಾರ್ಯವೇನು? ಆದ್ದರಿಂದ ರಾವಣನಿಗೆ ಕಾಣಿಸಿಕೊಳ್ಳದಂತೆ ಹೊರಟು ಹೋಗುವೆನು ಎಂದು ನುಡಿದು ತನ್ನ ರಥ ಸಹಿತವಾಗಿ ಅಂತರ್ಧಾನವನ್ನು ಹೊಂದಿದನು.
ಈ ರೀತಿಯಲ್ಲಿ ರಾವಣನು ಯಮಲೋಕಕ್ಕೆ ಹೋಗಿ ಯಮನನ್ನು ಜಯಿಸಿ ಜಯಲಕ್ಷ್ಮಿಯನ್ನು ಪಡೆದು ಪುಷ್ಪಕವನ್ನೇರಿಕೊಂಡು ಯಮಲೋಕದಿಂದ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.